ರೋಲಿಂಗ್ ಮಾಡಿ. ಅಲ್ಲ, ಓವರ್ಲ್ಯಾಪ್ ಬನ್ನಿ ಪಾಪ. ಮೇಡಮ್ ಬನ್ನಿ ಬನ್ನಿ ಬನ್ನಿ. ಅಲ್ಲ, ಎಲ್ಲ ಸೇರಿಸಿ ಬನ್ನಿ. ನೀವು ಈ ಕಡೆ ಬರೋ, ಈ ಕಡೆ ಸರ್, ಚಂದ್ರ ಸರ್ ಒಂದು ನಿಮಿಷ. ನೀನು ಈ ಕಡೆ ಬಾ ಪುಟ, ನೀನು ಈ ಕಡೆ ಬಾ, ಅಪ್ಪನ ಪಕ್ಕ ಬಾ. ಏ ರೀ ಮೇಡಮ್ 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 ಒಂದು ನಿಮಿಷ ಚಂದ್ರ ಸರ್.
ಮನು, ಫ್ಯಾಮಿಲಿ ಮಾತು ತೆಗೆದ್ಬಿಡು.
ಅದನ್ನೇ ಮಾಡ್ತೀನಿ ಒಂದು ನಿಮಿಷ.
ತಿರ್ಗಿ ಎಲ್ಲ ಬಂದ್ಬಿಡ್ತಾರೆ, ತೆಗೆದ್ಬಿಡಿ ಈಗಲೇ.
ಯಾರು ಬರ್ತಾರೆ
ಅಲ್ಲ, ಬೇರೆ ಎಲ್ಲ ಬರ್ತಾರೆ ಸ್ನೇಹಿತರು. ಕೆಲಸ ಆಗೋಗ್ಲಿ.
ಸರ್? ಚಂದ್ರ ಸರ್ ಸೆಂಟ್ರಿಗೆ ಬನ್ನಿ.
ಸೆಂಟ್ರಿ ಬನ್ನಿ.
ಸ್ವಲ್ಪ ಸ್ವಲ್ಪ ತೆಗಿಸಪ್ಪ ಪುಟ್ಟ, ಈ ಕಡೆ ಫುಲ್ ಫ್ಯಾಮಿಲಿ ಬರಲಿ. ಆ ಮಗು ಮಧ್ಯದಲ್ಲಿ ನಿಲ್ಸ್ಬಿಡಿ ಪುಟಾಣಿನ.
ಸೆಂಟ್ರಲ್ ಬಸ್.
ನಾರಾಯಣ್ ನಾರಾಯಣ್ ಆಗ ಆರ ಇಟ್ಕೊಳ್ಳಿ, ಆರ ಇಟ್ಕೊಳ್ಳಿ ಅಣ್ಣ, ಒಂದು ನಿಮಿಷ ನಿಂತ್ಕೊಳ್ಳ.
ಇರೋ ತಗೊಂಡ್ತೀನಿ ಮನೋಣ.
ಹಾ
ಆಯ್ತು ಆಯ್ತು.
ತಗೋಣ ತಗೋಣ ಮನೋಣ ತಗೋ.
ಮಲ್ಲ ಮಲ್ಲ ಒಂದೇ ಒಂದು ಫೋಟೋ ರೆಡಿ.
ಎತ್ಕೊಳ್ಳಿ ಎತ್ಕೊಳ್ಳಿ. ಏ ನೀವು ಕೂತ್ಕೊಳ್ಳಿ.
ಕ್ಯಾಮ್ರಾ ಎತ್ಬಿಟ್ರು.
ಬೇಡ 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 ಬೇಡ, ಸರಿಗೆ ಹಾಕಿಲ್ಲ ಮಲ್ಲ.
ಈಗ ಯಾಕೋ ಈಗ ಎತ್ತಬೇಕಾರೆ ಬೇಜಾರು.
ಹಾಂ ಹಾಂ
ಸರಿ ಮಾಡಿ ಹಾಕಲ್ಲ ಎದ್ಬಿಟ್ಟಿದೆ.
ಏನ?
ಹಾ, ಬೆರಳು. ಓಕೆ ಓಕೆ ಓಕೆ. ಇಲ್ಲ ಇಲ್ಲ, ಇಲ್ಲಿ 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 ಇಲ್ಲಿ. ಚಂದ್ರು ಸರ್ ಸ್ಮೈಲ್ ಇಲ್ಲಿ.
ಓಕೆ, thank you. ಹಂಗೆ ಸರ್.
ಸರ್ ಸರ್ ಹಂಗೆ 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 ವಿಡಿಯೋ ತಗೋತಾರೆ ಇದ್ರೆ ತಗೊಳ್ರಪ್ಪ, ಬ್ಯಾನ್ ಮಾಡ್ಕೊಳ್ರಿ ಎಲ್ಲ.
ಆಶಿ.
Okay sir, okay okay.
ಕೆಲವರು ಎಲ್ಲವನ್ನು ತಿಳ್ಕೊಂಡು ಮಾಡ್ತಾರೆ, ಇನ್ನು ಕೆಲವರಿಗೆ ಅವಕಾಶ ನೋಡ್ತಾ ನೋಡ್ತಾ ಮಾಡ್ಕೊಂಡು ಹೋಗ್ತಾರೆ. ಸೊ ನನಗೆ ದೇವರು ಸೆಕೆಂಡ್, ಎಲ್ಲವನ್ನು ನೋಡ್ತಾ ನೋಡಿದ್ದನ್ನ ಕಂಡಿದ್ದನ್ನ ಮಾಡುವಂಥ ಅವಕಾಶ ದೇವರು ನನಗೆ ಕೊಟ್ಟಿದ್ದಾರೆ. ಇವತ್ತು ಆರ್ ಚಂದ್ರು ಅಣ್ಣ ಹೇಳ್ದಂಗೆ ಐದು ಸಿನಿಮಾಗಳನ್ನ ಘೋಷಣೆ ಮಾಡುವಂಥ ಒಂದು ಶಕ್ತಿ ಇಲ್ಲ, ಖಂಡಿತ ಅದು ಮಾಡೇ ಮಾಡ್ತೀನಿ. ಚಂದ್ರು ಏನು ಮಾತು ಕೊಟ್ಟಿದ್ದಾರೆ ನಿಮ್ಗೆ ಗೊತ್ತಿದೆ. ಅದು ನುಡಿದಂತೆ ನಾನು ಏನು ಮಾತಾಡ್ತೀನಿ ನಾನು ಕೆಲಸ ಮಾಡ್ತೀನಿ. ಎಲ್ಲಿಗೂ ಸಿನಿಮಾ ಮಾಡ್ತೀನಿ ಅಂತ ಮಾಡಿದ್ದೀನಿ, kabzaa ಮಾಡ್ತೀನಿ ಅಂದರೆ ಮಾಡಿದ್ದೀನಿ, ಮಾಡ್ತೀನಿ. ಯಾಕಂತಂದರೆ ನಾವು ಬಂದಿರೋದು ಆ ಥರದ ಒಂದು ಸಂಪ್ರದಾಯದಿಂದ, ಏನು ಮಾತಾಡ್ತೀವಿ ಅದು ಮಾಡ್ತೀವಿ. ಐದು ಸಿನಿಮಾ ಮಾಡೋದು ನನಗೆಷ್ಟು ವೈಯಕ್ತಿಕವಾಗಿ ಲಾಭ ನಾನು ಅನ್ನೋದಕ್ಕಿಂತ ಹೆಚ್ಚು ಇಂಡಸ್ಟ್ರಿ ಲಾಭ ಅಂತ ನಾನು ಪರಿಗಣಿಸ್ಬೋದು. ಯಾಕಂದರೆ ಇವತ್ತು ಏ ಸಿನಿಮಾಗಳೇ ಮಾಡೋದಿಲ್ಲ ಅಂತಕ್ಕಂತಹ ಕಾಲಘಟ್ಟದಲ್ಲಿ ನಾವು ಏನು ಕಷ್ಟಪಟ್ಟು ನಮ್ಮಿಂದ ಎಷ್ಟು ಜನ ಇದ್ದಾರೋ ಐದು ಸಿನಿಮಾನ ನಾವು ಘೋಷಣೆ ಮಾಡಿ ಮಾಡಕ್ಕೆ ಹೊರಟಿರೋದು ಇದೊಂದು ಕನ್ನಡ ಚಲನಚಿತ್ರ ರಂಗಕ್ಕೆ ಲಾಭ ಅಂತ ಭಾವಿಸ್ತೀನಿ. ಸಾಕಷ್ಟು ಜನಕ್ಕೆ ಕೆಲಸ ಸಿಗುತ್ತೆ. ಇವತ್ತಿನ ವಿಶೇಷ ಏನು ಅಂತಂದ್ರೆ, ನಾನು ಪ್ರತಿ ಬರ್ಡೇನೂ ಕೂಡ ನಾನು ನನಗೆ ಗೊತ್ತಿಲ್ಲ, ನಾನು ಬೆಂಗಳೂರಿಗೆ ಎರಡು ಸಾವಿರದ ಎರಡು ಬಂದಾಗ ನನ್ನ ಬರ್ಡೇ ಯಾವತ್ತು ಬರ್ತದೆ ಯಾವತ್ತು ಹೋಗ್ತದೆ ಅಂತ ನನಗೆ ಗೊತ್ತಿರಲಿಲ್ಲ. ಅದಾದ ನಂತರ ನನ್ನ ತಾಜ್ ಮಹಲ್ ಸಿನಿಮಾ ಆದಮೇಲೆ, ತಾಜ್ ಮಹಲ್ ಚಂದ್ರು ಆದಮೇಲೆ ನನಗೇ ಗೊತ್ತಿಲ್ಲ, ಎಲ್ಲ ಮೈಸೂರು ಇರ್ಬೋದು, ಹುಬ್ಳಿ ಇರ್ಬೋದು, ಧಾರವಾಡ ಇರ್ಬೋದು, ಎಲ್ಲ ಕಡೆಯಿಂದನೂ ರಾತ್ರಿ ಹನ್ನೆರಡು ಗಂಟೆಯಿಂದನೇ ಬಂದು ವಿಶ್ ಮಾಡೋಕೆ ಶುರು ಮಾಡಿದ್ರು. ನಾನು ಇಷ್ಟಪಡ್ತಿರ್ಲಿಲ್ಲ. ನನ್ನ ವೈಫ್ ಹೇಳಿದ್ರು, ಇಲ್ಲ ಹನ್ನೆರಡು ಗಂಟೆಗೆ ಬರ್ತಾರೆ ಅಂದರೆ ನಿನ್ನ ಎಷ್ಟು ಇಷ್ಟಪಟ್ಟರು. ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಜಡ್ಜ್ ಸಾಹೇಬರು ಒಂದು ಸ್ಪೀಚ್ ಮಾಡ್ತಾರೆ ಒಂದು ಕಾರ್ಯಕ್ರಮ. ವೈಫ್ ಅವ್ರು ಬಂದು ಕೂಡ ಸ್ಪೀಚ್ ಸ್ಟೇಜಲ್ಲಿ ಹೇಳ್ತಾರೆ, ಸ್ಪೀಚ್ ತಾಜ್ ಚಂದ್ರು ಅಂತ ಬಂದಾಗ ನಾನು ಜಡ್ಜು ದೊಡ್ಡ ದೊಡ್ಡ ಪೊಸಿಷನ್, ಇವಾಗ ಎಸ್ ಪಿ ಸರ್ ಬಂದಿದ್ದಾರೆ. ಏನು ಹೇಳ್ತಾರೆ ಅಂದರೆ, ಚಂದ್ರು ಇವತ್ತು ಬಂದಿದ್ದಾರೆ, ಮುಂದೆ ನಿಂತಿದ್ದಾರೆ, ಚಂದ್ರು ಅವರೇ ನಿಮ್ಗೊಂದು ಮಾತು ಹೇಳಬೇಕು, ಜಡ್ಜ್ ಸಾಹೇಬ್ರ ಮಾತು ಹೇಳ್ತೀನಿ. ಎರಡು ಸಾವಿರದ ಎಂಟರಲ್ಲಿ ನಾನು ಪೋಸ್ಟಿಂಗ್ ತಗೊಂಡೆ. ಅದಕ್ಕೂ ಮುಂಚೆ ನಿಮ್ಮ ಎರಡು ಸಾವಿರದ ಎಂಟು ಸಾರಿ ಎರಡು ಸಾವಿರದ ಎಂಟು ತದನಂತರ ಎರಡು ಮೂರು ವರ್ಷ ನಾನು ಪೋಸ್ಟಿಂಗ್ ತಗೊಂಡೆ. ಎರಡು ಸಾವಿರದ ಎಂಟರಲ್ಲಿ ನಾನು ಮರೆಯಲಾರದ ಒಂದು ಘಟನೆ ಏನು ಅಂದ್ರೆ, ನಿಮ್ಮ ತಾಜ್ ಮಹಲ್ ಸಿನಿಮಾ ನೋಡಿದ್ದೆ. ನನ್ನನ್ನು ಬಹಳವಾಗಿ ಕಾಡ್ತು. ನನ್ನ ಟ್ರ್ಯಾಕ್ ಎಲ್ಲೋ ಹೋಗ್ತಿದ್ದನ್ನು ನನ್ನ ಒಂದು ಒಳ್ಳೆ ಟ್ರ್ಯಾಕಿಗೆ ತಂತು. ಸೊ ಹಾಗಾಗಿ ನಾನು ಯಾವಾಗಲೂ ತಾಜ್ ಮಹಲ್ ಅಂತಂದ್ರೆ ನಾನು ನನ್ನ ಹುಟ್ಟೋ ಮಕ್ಕಳಿಗೂ ಕೂಡ ಸ್ಪೀಚಲ್ಲಿ ಹೇಳ್ತಾರೆ, ನನ್ನ ಮಕ್ಕಳು ವಯಸ್ಕರಾಗ್ತಿದ್ದ ಹಾಗೇನೆ, I mean ಒಂದು ಬುದ್ಧಿ ಬರ್ತಿದ್ದಾಗೇನೆ ನಾನು ಅವ್ರಿಗೆ ತಾಜ್ ಮಹಲ್ ಸಿನಿಮಾ ತೋರಿಸ್ತೀನಿ. ನನ್ನ ಜೀವನವನ್ನು ಬದಲಾಯಿಸಿದಂಥ ಸಿನಿಮಾ. ಆ ಥರ ಒಬ್ಬ ಜಡ್ಜ್ ಸಾಹೇಬ್ ಹೇಳ್ತಾರೆ, ಅನ್ಸುತ್ತೆ ಒಂದು ಸಿನಿಮಾಗೆ ಎಷ್ಟು ತಾಕತ್ತಿದೆ. ಆ ಥರ ತಾಜ್ ಮಹಲ್, ಚಾರ್ಮಿನಾರು, ಮೈಲಾರಿ ಇರ್ಬೋದು, I love you ಇರ್ಬೋದು, ಈ ಥರದ್ದೆಲ್ಲ ಸಿನಿಮಾಗಳು ಮಾಡ್ಕೊಂಡು ಬಂದಂತಹ ನಮ್ಮ ಚಂದ್ರನ ಇಲ್ಲಿವರೆಗೂ ಇವತ್ತು ಏನು ಅಖಿಲ ಕರ್ನಾಟಕ ಆರ್ ಚಂದ್ರು ಅಭಿಮಾನಿಗಳ, ನಾನು ಅಭಿಮಾನಿಗಳು ಅನ್ಬೇಡಿ ಅಂತ ಹೇಳಿದ್ದೀನಿ, ನನ್ನ ಸ್ನೇಹಿತರು ಅಂತ ಕರಿತೀನಿ. ಯಾರು ಅಭಿಮಾನಿಗಳು ಅನ್ಸ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ನನ್ನನ್ನು ಇಷ್ಟಪಡ್ತಾರಲ್ಲ, ನೀವು ಇಷ್ಟಪಡ್ತಾರೆ ನನ್ನ ಸ್ನೇಹಿತರು ಅಂತ ಇಷ್ಟಪಡ್ತಾರೆ.
ಅಭಿಮಾನಿಗಳ ಬಳಗ ಅಂತ ಒಂದು ರಿಜಿಸ್ಟರ್ ಮಾಡಿದ್ದಾರೆ ಅಣ್ಣವರ ಅಡ್ವೈಸಲ್ಲಿ. ಇದು ನನಗೆ ಮೈಲಾರಿ ಆರ್ ಚಂದ್ರು ಅಭಿಮಾನಿ ಬಳಗ ಅಂತೇಳಿ ಎರಡ್ ಸಾವಿರದ ಹತ್ತರಲ್ಲೇ ಒಂದು ಸಂಘಟನೆಯಾಗಿ ರಿಜಿಸ್ಟರ್ ಆಗಿ ನಾನೇ ಎಲ್ಲ ಅವಾಯ್ಡ್ ಮಾಡಿದ್ದೆ. ನಮಗೆಲ್ಲ ಏನಕ್ಕಪ್ಪ, ನಾವು ರೈತರ ಮಕ್ಕಳು, ಬೇಡ ಇವೆಲ್ಲ ಅಂತ. ಬಟ್ ಇವತ್ತಿನ ಕಾಲಘಟ್ಟದಲ್ಲಿ ಇವತ್ತಿನ ದಿನದಲ್ಲಿ ನೋಡಿದಾಗ ನೇರವಾಗಿ ಹೋಗೋ ಮರನ ಬೇಗ ಕಟ್ ಮಾಡ್ತಾರೆ. ನಾನು ನೋಡ್ತಿದ್ದೀನಿ, ಸುಮ್ ಸುಮ್ಮನೆ ಎಲ್ಲ ಇದು ಮಾಡ್ತಾರೆ. ನಾವು ಹೆಸರು ಕೆಡ್ಸ್ಕೊಂಡಿದೀವಿ ಅಂತ, ಹೆಸರಿಗೊಂದು ಗೌರವ ಇಟ್ಕೊಂಡಿದ್ದೀವಿ, ಕೆಲಸ ಮಾಡ್ತೀವಿ, ಹಾಕ್ತೀವಿ, ಇರ್ತೀವಿ. ಇದ್ರ ಮಧ್ಯದಲ್ಲೂ ನಮ್ಮನ್ನ ಡಿಸ್ಟರ್ಬ್ ಮಾಡೋಂಥ ಒಂದು ದುಷ್ಟ ಶಕ್ತಿಗಳಿದ್ದಾಗ ನಮ್ಮ ಅಣ್ಣ ಈ ಥರದೆಲ್ಲ ಮುಂದೆ ಕೂತ್ಕೊಂಡು ಮಾಡಿದಾಗ, ಇಲ್ಲಪ್ಪ ನಿನಗಲ್ಲ, ದೇವ್ರು ನಿನಗೆ ಕೊಟ್ಟ ಒಂದು ಒಂದು ಸಾಧನೆಗೋಸ್ಕರ ಎಲ್ಲ ಬಂದಾಗ ನಾವೊಂದು ಮಾಡೋಣ, ಒಂದು ಸಂಘಟನೆ ಮಾಡೋಣ. ನಾಳೆ ದಿನ ನೀನು ಮಾತಾಡಬೇಡ, ನೀನು ಕೆಲಸ ಮಾಡ್ಕೊಂಡು ಹೋಗು. ನಾಳೆ ದಿನ ಯಾರಾದ್ರೂ ತಪ್ಪಿತಸ್ಥರು ಬಂದಾಗ ಅವ್ರನ್ನ ಪ್ರಶ್ನೆ ಮಾಡೋಕ್ಕಾದ್ರೂ ನಾವ್ ಇರ್ತೀವಿ ಅಂತೇಳಿ ಎಲ್ಲ ಬಂದು ಹೇಳಿದಾಗ ನಾನು ಒಪ್ಕೊಂಡಿದ್ದೀನಿ. ಮತ್ತೆಲ್ಲ ಸಾಕಷ್ಟು ಜನ ರಾತ್ರಿಯಿಂದ ಬಂದಿದ್ದಾರೆ. ನೈಟ್ ಎಲ್ಲ ಒಂದು ಒಂದು ಇನಾಗ್ರೇಷನ್ ಮಾಡಿ ಎಲ್ಲರಿಗೂ ಒಂದು ಒಂದು ಔತಣ ಕೂಟ ಕೊಟ್ಟಿದ್ವಿ. ಎಂಟೈರ್ ಜಿಲ್ಲೆಯಿಂದ ಎಲ್ಲಾ ಜಿಲ್ಲೆಯ ಅಧ್ಯಕ್ಷರುಗಳು ನಮ್ಮ ಅಣ್ಣ ಬಹಳ ಅದ್ಭುತವಾಗಿ ಸಂಘಟನೆ ಮಾಡಿದ್ದಾರೆ. ಅವರು ನನ್ನನ್ನ ಹಾನೆಸ್ಟಿಯಾಗಿ ಇಷ್ಟಪಡ್ತಕ್ಕಂಥವ್ರು. ತಾಜ್ ಮಹಲಿಂದ ಪ್ರೇರೇಪಿತರಾಗಿರೋದು, ಚಾರ್ಮಿನಾರಿಂದ ಪ್ರೇರೇಪಿತರಾಗಿರೋದು, ನನ್ನ ಸಿನಿಮಾಗಳಿಂದ ಪ್ರೇರೇಪಿತ ಒರಿಜಿನಲ್ ಆಡಿಯನ್ಸ್ ಅದು. ಸೊ ನನ್ನನ್ನು ಬೆಳೆಸ್ತಕ್ಕಂಥವ್ರನ್ನ ಇವತ್ತೊಂದು ಅಭಿಮಾನಿ ಸಂಘಟನೆ ಆಗಿದೆ. ಸೊ ಇವರುಗಳಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನಾನು ಒಳ್ಳೇದನ್ನೇ ಮಾಡ್ತೀನಿ, ಒಳ್ಳೆ ಮುಖಾಂತರವಾಗಿ ಹೋಗ್ತೀನಿ. ನಾಳೆ ದಿನ ಎಸ್ ಇಂಥದಕ್ಕೆಲ್ಲ ಒಂದು ಶಕ್ತಿ ಬೇಕು. ನಾನು ಐದು ಸಿನಿಮಾ ಮಾಡ್ತಾ ಇದ್ದೀನಿ, ಪ್ಯಾನ್ ಇಂಡಿಯಾದಲ್ಲಿ ಸಿನಿಮಾ ಮಾಡ್ತಾ ಇದ್ದೀನಿ. kabzaa ನಾಲ್ಕು ಸಾವಿರ ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತೀವಿ ಸರ್. ನಮ್ಮ ಮನುಷ್ಯ not easy, ತುಂಬಾ ಈಸಿ ಅವಾಗ ಕಷ್ಟಪಟ್ಟಿರ್ತೀನಿ, ಹೇಳ್ಬಾರ್ದು ಸರ್. ಯಾರು ಓಪನ್ ಆಗಿ ಹೇಳಲ್ಲ. ಮೊನ್ನೆ ಒಂದು ವೇದಿಕೆಲ್ಲ ಓಪನ್ ಆಗಿ ಹೇಳಿದ್ರೆ ನಾನೇನು ಕಳ್ಕೊಂಡೆ ಏನು ಪಡ್ಕೊಂಡೆ ಅಂತ ಅವ್ರಿಗೂ ಗೊತ್ತಿದೆ. ಸೊ ಅಂತ ಒಂದು ಕಬ್ಜಾದಂತಹ ಐದು ಶಕ್ತಿ ಬೇಕು ಈಗ. ಹಂಗಾಗಿ ಈ ಒಂದು ನನ್ನ ಸ್ನೇಹಿತರ ಬಳಗದ ಶಕ್ತಿ ಒಂದು ತಂದು ಕೊಡ್ತಿದ್ದಾರೆ. ಎಲ್ಲದಕ್ಕೂ ಮೇಲೆ ನೀವು, ನಾನು ಯಾವಾಗಲೂ ಹೇಳ್ತೀನಿ, ನನ್ನನ್ನು ಫ್ಲೈಟಲ್ಲೋ ಲಿಫ್ಟಲ್ಲೋ ಕರ್ಕೊಂಬಂದಿಲ್ಲ. ನಾನು ಯಾವಾಗಲೂ ಹೇಳೋ ಮಾತು, ನನ್ನನ್ನು ಹಂತ ಹಂತವಾಗಿ ಹೆಜ್ಜೆ ಹೆಜ್ಜೆ ಇಟ್ಕೊಂಡು ಕರ್ಕೊಂಬಂದಿರೋರು ನನ್ನ ಮಾಧ್ಯಮದ ಸ್ನೇಹಿತರುಗಳು, ಮತ್ತು ನನ್ನ ಸಿನಿಮಾಗಳನ್ನ ಇಷ್ಟಪಡ್ತಕ್ಕಂಥ ರಿಯಲ್ ಪ್ರೇಕ್ಷಕರು, ಹೃದಯದಿಂದ ನೋಡ್ತಕ್ಕಂಥ ಪ್ರೇಕ್ಷಕರು, ಅವರಿಗೆಲ್ರಿಗೂ ನಾನು ಆಭಾರಿಯಾಗಿರ್ತೀನಿ. ಇವತ್ತಿನ ದಿನ ಒಳ್ಳೆಯದನ್ನೇ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಜನ್ಮದಿನ, ನೀವೆಲ್ಲರೂ ಪ್ರೀತಿಯಿಂದ ಹರಸಿ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿಗೆ ಸಿನಿಮಾಗಳನ್ನು ಮಾಡ್ತೀನಿ. ಐದು ಸಿನಿಮಾ ಬೇರೆ ಬೇರೆ ಝೋನಲ್ಲಿ ಹತ್ತು ತಿಂಗಳು ಕೂತ್ಕೊಂಡು ರಾಜಮೌಳಿಯವರ ಅಪ್ಪ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡ್ತಕ್ಕಂಥ ಇವೆಲ್ಲ ಅಂದ್ರೆ ಇಂಡಿಯಾದಲ್ಲೇ ಟಾಪ್ ರೈಟರ್ಸ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿದ್ದೀನಿ. ನಾವು ತಪ್ಪು ಮಾಡ್ತೀವಿ, ಚಿಕ್ಕ ಚಿಕ್ಕದು ಏನೋ ಗೊತ್ತಿಲ್ಲ, ಅವೆಲ್ಲ ತಿದ್ಕೋಬೇಕಲ್ವಾ. ಅದಕ್ಕೆ ಹಂಗಾಗಿ ಒಂದು ಟೀಮ್ನೇ ಕಟ್ಕೊಂಡಿದ್ದೀನಿ. ಬರಹಗಾರರ ಟೀಮು ಕೂಡ ಚೆನ್ನಾಗಿದೆ. ಈ ಹತ್ತು ತಿಂಗಳು ಐದು ಸಬ್ಜೆಕ್ಟ್ ರೆಡಿ ಮಾಡಿದ್ದೀನಿ. ಐದು ಸಬ್ಜೆಕ್ಟ್ ಇನ್ನೇ ಶುರುವಾಗುತ್ತೆ. ನಿಮಗೆ ಮೊದಲಿಗೆ ಇವತ್ತು ನಾನು ಒಂದು ಏನಾದರೂ ಒಂದು ವಿಷಯ ಹೇಳಲೇಬೇಕು. ಚಂದ್ರು ಬರ್ಡೇ ದಿನ ಐದು ಸಿನಿಮಾದಲ್ಲಿ ಯಾವುದು ಶುರುವಾಗುತ್ತೆ ಯಾವುದು ಶುರುವಾಗುತ್ತೆ ಅಂತ ಎಲ್ರಿಗೂ ಒಂದು ಕುತೂಹಲ ಇದೆ. ಐದು ಸಿನಿಮಾದಲ್ಲಿ ಇದೇ ತಿಂಗಳು ಒಂದು ಶುರುವಾಗುತ್ತೆ. ಅದು ನಮ್ಮ ಫಾದರ್ ಅಂತ. ಎಲ್ಲರಿಗೂ ತಂದೆ ಎಷ್ಟು ಮುಖ್ಯ, ಹಾಗೆ ನನ್ನ ಬ್ಯಾನರ್ ಆರ್ ಸಿ ಸ್ಟುಡಿಯೋ ಒಂದು ಕನ್ನಡದ ಒಂದು ಪ್ರತಿಷ್ಠೆಯ ಒಂದು ಕಂಪನಿ ಆಗೋದಕ್ಕೆ, ಒಂದು ಸಂಸ್ಥೆ ಆಗೋದಕ್ಕೆ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ. ಫಾದರ್ನ ಶುರು ಮಾಡ್ತಾ ಇದ್ದೀನಿ. ಶೂಟಿಂಗಿಗೆ ಇದೇ ಇಪ್ಪತ್ತೇಳನೇ ತಾರೀಕಿಂದ ಒಂದೇ ಶೆಡ್ಯೂಲಲ್ಲಿ ಶೂಟಿಂಗ್ ಹೋಗ್ತಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಹೀರೋ, ಬೇರೆ ಎಲ್ಲ ರಾಜ್ಯದ ಸ್ಟಾರು ಈ ಥರ ಇರುತ್ತೆ. ಯಾಕಂದರೆ ನಾನು ಯಾವುದೇ ಸಿನಿಮಾ ಮಾಡಿದ್ರು ಇನ್ಮೇಲೆ ಪ್ಯಾನ್ ಇಂಡಿಯಾ ಸಿನಿಮಾನೇ ಮಾಡ್ತೀನಿ. ಚಿಕ್ಕ ಚಿಕ್ಕ ನಾವೊಂದು ಸಿನಿಮಾ ಮಾಡೋಕ್ಕಂತಂದ್ರೆ ನಮ್ಮ ಕನ್ನಡದ ಪತಾಕೆನ ಎಲ್ಲ ಕಡೆ ಹಾರಿಸ್ಬೇಕು. ಚಿಕ್ಕದು ದೊಡ್ಡದು ಅಂತಲ್ಲ, ಕಂಟೆಂಟ್ ದೊಡ್ಡದು. ಸೊ ಇದ್ರೊಳಗಡೆ ನಾವು ಈಗ ಆಲ್ರೆಡಿ ಪ್ರಕಾಶ್ ರೈ ಸರ್ನ ಸಂಪರ್ಕಿಸಿ ಎಲ್ಲ ಮಾತುಕತೆ ಅಗ್ರಿಮೆಂಟ್ ಬಂದಿದೆ. ಕೃಷ್ಣ ಮತ್ತು ಪ್ರಕಾಶ್ ರೈ ಸರ್ ಇಬ್ಬರು ಕಾಂಬಿನೇಷನ್ ಇದು. ಸೊ ಅಪ್ಪ ಮಗನ ಸಬ್ಜೆಕ್ಟ್ ಇದು. ಇದ್ರ ಮಧ್ಯೆ ತೆಲುಗಿನ ಸುನಿಲ್ಲು, ಈಗ ಎಲ್ಲ ಆರ್ಟಿಸ್ಟ್ಗಳು, ಲ್ಯಾಂಗ್ವೇಜ್ ಆರ್ಟಿಸ್ಟ್ಗಳನ್ನು ಪ್ಲೇಸ್ಮೆಂಟ್ ಮಾಡಿದ್ದೀನಿ. ಫಾದರು ನಾನು ಮೊದಲು ಫಾದರ್ ಎಷ್ಟು ಮುಖ್ಯ ಜೀವನಕ್ಕೆ ಅನ್ನೋದನ್ನು ಫಾದರ್ ಶುರು ಮಾಡ್ತಾ ಇದ್ದೀನಿ. ಇದಾದಮೇಲೆ ಡಾಗ್ ಅಂತ, ಇದಕ್ಕೆ ಆರ್ಟಿಸ್ಟ್ ಒಂಚೂರು ವರ್ಕ್ ಮಾಡಿ, ಅದು ಬೇರೆ ಡೈರೆಕ್ಟ್ರು. ಅದನ್ನೆಲ್ಲ ಇಲ್ಲಿ ನಂದು ಎರಡು ಆಫೀಸ್ ಇದೆ, ನಂದೊಂದು ಮೂರು ಆಫೀಸ್ ಇದೆ ಜಾಗದಲ್ಲಿ ಮೂರು ಆಫೀಸ್ ಇದೆ ಅಂದರೆ ಒಬ್ಬೊಬ್ಬ ಡೈರೆಕ್ಟರ್ ಒಂದೊಂದು ಆಫೀಸ್ ಕೊಟ್ಟಿದ್ದೀವಿ. ಸೊ ನನಗೆ ಒಂಥರ ನಾನು ಮೊದಲನೇ ದಿನ ಬಂದಾಗ ಇಲ್ಲಿ ಯಾರು ನಮ್ಮವ್ರು ಯಾರು ಅಂತ ಭಯ ಬಿದ್ದಿದ್ದ ದಿನಗಳುಂಟು. ಅಂಥದ್ರಲ್ಲಿ ಇವತ್ತು ನೀವೆಲ್ಲ ನಮ್ಮವರಾಗಿ ನಾವಿದ್ದೀವಿ ಅಂತ ನಿಂತಿದ್ದೀರಾ. ಇವತ್ತು ನಮ್ಮ ಸ್ನೇಹಿತರುಗಳು, ನಮ್ಮ ಅಭಿಮಾನಿಗಳು ಅಂತ ಹೇಳ್ಕೊಂಡು ನಿಂತಿದ್ದಾರೆ. ಇವರೆಲ್ಲರಿಗೂ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ತಪ್ಪು ಮಾಡಿದಾಗ ಕ್ರಿಟಿಕ್ ಮಾಡಿ, ನಿಮ್ಮ ಕ್ರಿಟಿಕ್ಗೆ ನಾನು ಸದಾ ಋಣಿಯಾಗಿರ್ತೀನಿ. ಕ್ರಿಟಿಕ್ ನಿಮ್ಗೆ ಆ ರೈಟ್ಸ್ ಇದೆ, ಪತ್ರಿಕಾ ಸ್ವಾತಂತ್ರ್ಯ ಇದೆ, ಅದಕ್ಕೆ ನೀವೆಲ್ಲರೂ ನನ್ನ ಇಷ್ಟಪಡ್ತೀರಿ, ನಾನು ಅದನ್ನು ಗೌರವಿಸ್ತೀನಿ. ಅದೇ ಟೈಮ್ಲಿ ವ್ಯಕ್ತಿಗತವಾಗಿ ಕೂಡ ಸರ್, ಕೆಲವು ನನಗೆ ತುಂಬ ಒಂದು ತೊಂದರೆ ಆಗಿದೆ. ಒಬ್ಬರ ಒಬ್ಬರ ಒಂದು ಕ್ರಿಟಿಕ್, ನಾನು ಕ್ರಿಟಿಕ್ ಅಲ್ಲ, ಒಂದು ತೇಜೋವಧೆ ನಾನು ಹೇಳ್ದೆ ಅಲ್ವಾ, ತೇಜೋವಧೆ ಆ ಥರ ಯಾರಿಗೂ ಮಾಡಬೇಡ. ಪ್ರತಿಯೊಬ್ಬ ಡೈರೆಕ್ಟ್ರು, ಪ್ರತಿಯೊಬ್ಬ ಪ್ರೊಡ್ಯೂಸರು ಕನ್ನಡ ಇಂಡಸ್ಟ್ರಿಗೋಸ್ಕರ ದುಡಿತಾರೆ, ಶ್ರಮ ಹಾಕ್ತಾರೆ ಸರ್. ಕೆಲಸ ಮಾಡೋದಷ್ಟೇ ನಮ್ಮ ಕೆಲಸ. ನೀವು ಬೆಳಗ್ಗೆ ಎದ್ದು ಬಂದಿದ್ದೀರ, ನಿಮ್ಮ ಕೆಲಸ ಅಂತ ಬಂದಿದ್ದೀರ. ಆದ ನಂತರದ ರಿಸಲ್ಟ್ ಭಗವಂತಂದು ಸರ್, ಯಾರ ಕೈಯಲ್ಲೂ ಇಲ್ಲ ಸರ್. ಹಾಗಾಗಿ ನಾವು ಕೆಲಸ ಮಾಡೋ ಜನ, ಹಂಗೆ ತೋಟದಲ್ಲಿ ಕೆಲಸ ಮಾಡ್ತೀವೋ ಸಿನಿಮಾದಲ್ಲೂ ಹಂಗೆ ಕೆಲಸ ಮಾಡ್ತೀವಿ. ಮೊಬೈಲ್ ಇದೆ ಅಂತ ಕಾಮೆಂಟು, ಬಾಯಿ ಇದೆ ಅಂತ ಮಾತು ಕೇಳಿದ್ರು ಅಂತ ಕಣ್ಣು ಸ್ವಲ್ಪ ಬೇಡ ಸರ್. ಯಾಕೆಂತಂದ್ರೆ ಎಲ್ಲರೂ ಕಷ್ಟಪಡ್ತಾರೆ. ಎನಿವೇ, ಇವತ್ತು ನನ್ನ ಬರ್ಡೇಗೆ ಬಂದಿದ್ದೀರಾ, ನನಗೆ ಆಶೀರ್ವಾದ ಮಾಡಿದ್ದೀರಾ, ನಿಮ್ಮ ಪ್ರೀತಿ ಕಬ್ಜಾಗೂ ಇತ್ತು. ನೀವೆಲ್ಲ ಕಾಪಾಡದೆ ಹೋಗಿದ್ರೆ ನಾನು ಹೇಳಿದ್ನಲ್ಲ, ಸರ್ಕಾರಕ್ಕೆ ಅಷ್ಟು ಟ್ಯಾಕ್ಸ್ ಕಟ್ಟಕ್ಕೆ ಆಗ್ತಿರ್ಲಿಲ್ಲ ಸರ್. ಸಿನಿಮಾ ಅನ್ನೋದು ಒಂದು ಉದ್ಯಮ ಸರ್. ನಾವು ಯಾರು ದಾನ ಮಾಡೋಕ್ಕೆ ಯಾರೂ ಕೂತಿಲ್ಲ ಸರ್. ಸಿನಿಮಾ ಅನ್ನೋದೇ ಒಂದು ಉದ್ಯಮ. ಕೆಲಸ ಕೊಟ್ಟು ಎಲ್ಲರೂ ಒಂದು ಕೆಲಸ ಕೊಟ್ಟು ನಾವು ಸ್ವಲ್ಪ ಪಡ್ಕೋಬೇಕು. ಅದು ಪಡ್ಕೊಂಡಿದೀವಿ ಅಂದರೆ ಅದು ಹಿಟ್ಟಲ್ವ ಸರ್. ನಮಗೆ ಗೊತ್ತಿಲ್ಲ, ಯಾರು ಒಬ್ಬ ಪಾಪ ಕೈದಿ ಕುತ್ಕೊಂಡು ಹೊಡೆದು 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 ಒಪ್ಕೋ ನೀನು ಮಾಡಿದ್ಯಾ, ಒಪ್ಕೋ ನೀನು ಮಾಡಿದ್ಯಾ ಅಂತಂದಾಗ ನಾಲ್ಕು ಕಡೆಯಿಂದ ಬರ್ತಾ ಇದ್ದ ಅವನು ಗೊತ್ತಿಲ್ಲದೆ ಒಪ್ಕೊಳ್ತಾರೆ. ಹಂಗೆ ಯಾರಿಗೂ ಒಪ್ಸಕ್ಕೆ ಹೋಗ್ಬೇಡಿ ಸರ್.
ಲಾಸ್ ಆದರೆ ಒಂದಾಗುತ್ತೆ, ಲಾಭ ಬಂದರೆ ಅವ್ನು ಬರುತ್ತೆ, ಲಾಭ ಬಂದರೆ ಇಂಡಸ್ಟ್ರಿ. ಹಾಗಾಗಿ ಇದನ್ನ ಪದೇ ಪದೇ ನಾನು ಇನ್ಯಾವತ್ತೂ ಮಾತಾಡಲ್ಲ, ಇದು ಮಾತಾಡಲೇಬೇಕಾಗಿತ್ತು, ಹಂಗಾಗಿ ಮೂರು ಸತಿ ಮಾತಾಡಿದ್ದೀನಿ. ಆಮೇಲೆ ಈ ಒಂದು ಸಂದರ್ಭದಲ್ಲಿ ಇನ್ನೊಂದು ಸ್ಪಷ್ಟತೆ ಕೊಡ್ತೀನಿ. ಚಂದ್ರು ಮಾಯ್ಕೊಟ್ಟಿದ್ದಾರ ಆಡಬೇಕು. ನಾನು ಮಾತಾಡದೆ ಹೋದರೆ ನಿಮಗೆ ನಾನು ಈ ಫಾದರ್ ಬಗ್ಗೆ ಕಂಟೆಂಟ್ ಕೊಟ್ಟೆ, ಯಾರು ಕೊಡ್ತಾರೆ? ಚಂದ್ರು ಸೋಲೋಗ್ತಾರೆ, ಚಂದ್ರಿಗೆ ಯಾವ ಇದೆ ಎಲ್ಲ ಇಲ್ಲ ಸರ್, ಇನ್ನು ಮುಂದೆ ಇರ್ತಾನೆ ಸರ್. ನಾನು ಪ್ರೊಡ್ಯೂಸರ್ ಆಗಿ ಬರಹಗಾರನಾಗಿ ಎಲ್ಲವೂ ಒಬ್ಬನೇ ಕಷ್ಟಪಟ್ಟು ಮಾಡುವಾಗ ನಾನೇ ನಿಮ್ಗೆ ಹೇಳ್ಬೇಕಲ್ವ ಸರ್? ನಾನು ಹೇಳಿದ್ರೆ ನಿಮಗೆ ಮಾತಾ ಸರ್. ದಯವಿಟ್ಟು ನೀವು ಮಾತಾಡಬೇಡಿ ಅಂದರೆ ನಾನೇ ಇನ್ಮೇಲೆ ಮೌನ ಆಗ್ಬಿಡ್ತೀನಿ. ನಿಮಗೆ ಹೆಂಗೆ ಯಾರು ವಿಷಯ ಕೊಡ್ತಾರೆ ಸರ್? ಹಾಗಾಗಿ ಅದನ್ನು ಕೆಲವು ಕೆಲವರಿಗೆ ಹೇಳಬೇಕು ಸರ್. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ, ಕೆಟ್ಟ ಪ್ರವೃತ್ತಿ ಇದೆ, ಇದು ಹೇಳಬೇಕು ಪ್ರತಿಯೊಬ್ಬ ಡೈರೆಕ್ಟರ್ಗೂ ಪ್ರತಿಯೊಬ್ಬ ನಿರ್ಮಾಪಕನಿಗೂ. ಇವತ್ತೊಂದು ನನ್ನ ಬರ್ತ್ಡೇ ಪ್ರಯುಕ್ತ ಪ್ರಯುಕ್ತವಾಗಿ ಮಾತು ಹೇಳ್ತೀನಿ ಸರ್. ನಾನು ಆಲ್ರೆಡಿ ಹೋಗಿದ್ದೀನಿ ಎಲ್ಲಿವರೆಗೂ ಒಂದು ನಾಲ್ಕು ಸಾವಿರ ಸ್ಕ್ರೀನ್ ರಿಲೀಸ್ ಮಾಡೋಷ್ಟವರೆಗೂ ಹೋಗಿ ಐವತ್ತು ದೇಶದಲ್ಲಿ ನಾನು ಸಿನಿಮಾ ರಿಲೀಸ್ ಮಾಡಿದ್ದೀನಿ. ಹಿಂದಿ, ತೆಲುಗು, ತಮಿಳು ಎಲ್ಲ ಲೈಕಾ ಅಂತ ಪ್ರೊಡಕ್ಷನ್ಸಲ್ಲಿ ತಮಿಳಲ್ಲಿ ಎಲ್ಲ ಕಡೆ ನಾನು ಮಾಡಿದ್ರೆ ನನಗೆ ಗೊತ್ತಾಗಿದೆ. ಎಲ್ಲರೂ ಇರೋಣ ಸರ್, ಒಬ್ಬೊಬ್ಬರೇ ಇದ್ದರೆ ಇಲ್ಲಿ ಏನಾಗಲ್ಲ ಸರ್, ಇಂಡಸ್ಟ್ರಿ ಆಗಲ್ಲ. ಯಾಕೆ ಒಳೊಳಗೆ ಉಳ್ಕೊಳ್ಳೋದಕ್ಕೆ ಏನು ಕರ್ಕೊಳ್ಳಿ, ಕೈ ಕೊಟ್ಟು ಎಲ್ಲದನ್ನು ಲಿಫ್ಟ್ ಮಾಡ್ಕೊಳ್ಳಿ ಪ್ರಯತ್ನ ಮಾಡೋಣ. ಇಲ್ಲೊಂದಷ್ಟು ಹಿತಾಸಕ್ತಿಗಳು ಹೆಂಗೆ ಗೊತ್ತಾ, ನಾವೇ ಇರಬೇಕು, ಅವ್ನು ಯಾಕೆ ಬರ್ತಾನೆ, ಇವ್ನು ಯಾಕೆ ಬರ್ತಾನೆ ಅನ್ನೋದು ಇದೆ. ಅದು ಬೇಡ ಸರ್. ಸಮಾಜದಲ್ಲಿ ಎಲ್ಲರೂ ಇದ್ರೇ ಜೊತೆಲಿ ಹೋಗೋಕ್ಕಾಗೋದು. ಆಮೇಲೆ ಈ ಇನ್ನೊಂದು ಕೆಟ್ಟ ಪ್ರವೃತ್ತಿ ಅಂತ ಹೇಳಿದ್ರಲ್ಲ, ಒಂದು ನಾನು ನೋಡಿದೆ, ನನಗಾಗಿದ್ದ ಅನುಭವ. ನಾನೊಂದು ಈ ಹತ್ತು ತಿಂಗಳ ಒಂದು ಪಿ ಎಚ್ ಡಿ ಮಾಡ್ಕೊಂಡೆ ಸರ್, ಕೂತ್ಕೊಂಡು ಏನೇನಾಗುತ್ತೆ ಅಂತ. ಪಾಪ ನೀವು ಒಂದು ವಿಡಿಯೋ ಇಟ್ಕೊಳ್ತೀರಾ, ಹಾಕ್ತೀರಾ, ನಿಮ್ಗೆ ಊಟದ್ದು ಚಾರ್ಜಲ್ಲಿ ಹೋಗುತ್ತೆ. ಅಲ್ಲೊಂದು ಕೆಲಸ ನಡೆಯುತ್ತೆ ಸರ್. ನಾನು ಅದನ್ನು ತಮ್ಮ ಪ್ರೂವ್ ಮಾಡ್ಕೊಂಡು ಫೇಕ್ ಅಕೌಂಟ್ಗಳಿಂದ ಅವ್ನಿಗೆ ಅಪ್ಪ ಅಮ್ಮನೇ ಗತಿ ಇರಲ್ಲ ಸರ್. ಅಪ್ಪ ಅಮ್ಮ ಗತಿ ಇರೋ ನಂಬರ್ ಹಾಕ್ಬಿಡ್ತಾರೆ ಸರ್. ಅದು ಕ್ರಿಟಿಕ್ ಅಂತ ಅಂತಂದ್ರೆ ಅಪ್ಪ ಅಮ್ಮ ಗತಿ ಇದ್ರೆ ನೂರು ಅಕೌಂಟ್ ಮಾಡ್ಕೊಂಡು ಟಪ ಟಪ ಯಾವ ಹತ್ರ ಒಂದು ಸರ್ ಎಷ್ಟು ಐವತ್ತು ರೂಪಾಯಿ ನೂರು ರೂಪಾಯಿಗೆ ಟಪ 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 ನೂರು ಕಮೆಂಟ್ ಹಾಕ್ತಾರೆ ಸರ್. ಅವನ ನೂರು ಕಾಮೆಂಟ್ ಅವ್ನು ನೂರು ಜನ್ಮಕ್ಕೆ ಬಿಡಲ್ಲ, ಅವನ್ನ ಅವ್ರನ್ನ ಅವನ ಫ್ಯಾಮಿಲಿನ ನೂರು ಜನ್ಮಕ್ಕೂ ಬಿಡಲ್ಲ ಸರ್. ತಾಕತ್ತಿದ್ಯಾ? ಏ ಚಂದ್ರು ಕಬ್ಜಾ ಮಾಡಿದ್ಯಾ ನೀನು, ಇದು ಕತೆ ಚೆನ್ನಾಗಿಲ್ಲ, ಇಲ್ಲ ಇದು ಚೆನ್ನಾಗಿದೆ, ಅಟ್ ಎ ಟೈಮ್ ಮೇಕಿಂಗ್ ಅದ್ಭುತವಾಗಿ ಮಾಡಿದ್ಯಾ ನೀನ್, ಚಾರ್ಮಿನಾರ್ ಮೇಕಿಂಗ್ ವೀಕ್ ಇತ್ತು, ಇದು ಅದ್ಭುತವಾಗಿ ಮಾಡಿದ್ಯಾ, ಅದು ಕ್ರಿಟಿಕ್ ಮಾಡಿ. ನಾನು ಓದ್ತೀನಿ, ತಿದ್ಕೋತೀನಿ. ಕ್ರಿಟಿಕ್ ಇಂದ ತಿದ್ಕೋಬೇಕು ಒಬ್ಬ ಡೈರೆಕ್ಟರ್, ಕ್ರಿಟಿಕ್ ಇಂದ ಬದಲಾಗಬೇಕು ಒಬ್ಬ ಡೈರೆಕ್ಟರ್. It's called critic. ಅದನ್ನು ಮಾಡಿ ಸರ್. ಈ ಫೇಕ್ ಅನ್ನೋದು ತುಂಬಾ ಇದೆ. ಡೈರೆಕ್ಟರ್ಗಳಿಗೆ ಆ ಕೆಲಸ ಕೊಡಬೇಡಿ. ಅಯ್ಯೋ ಈ ಕ್ರಿಟಿಕ್ ಕಾಪಾಡ್ಕೊಳಕ್ ಇನ್ನೊಂದು ಟೀಮ್ ಇಡಬೇಕು, ಆ ಕೆಲಸ ಕೊಡಬೇಡಿ. ಅವ್ರನ್ನ ನಿರ್ದೇಶನ ಮಾಡಕ್ ಬನ್ನಿ. ಇವಾಗ ಅದೊಂದು ಕೆಟ್ಟ ಪ್ರವೃತ್ತಿ ಈಗ ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಆಗಿದೆ. ಪಾಪ ನೀವು ವಿಡಿಯೋ ಹಾಕ್ತೀರಿ, ನಿಮ್ದು ತಪ್ಪಲ್ಲ ಸರ್. ಕೆಲವು ಹಿತಾಸಕ್ತಿ ಗ್ರೂಪ್ಗಳಿದೆ, ಅದೇನೆ ಕೊಡ್ತೀಯಾ ಇಲ್ಲ ಅಂದ್ರೆ ನೋಡು ನೂರು ಕಾಮೆಂಟ್ ಹಾಕ್ತೀನಿ ಕೊಡ್ತೀಯಾ ಅಂತ ಫೋನ್ ಮಾಡ್ತಾರೆ ಸರ್. ಖಂಡಿತ ಹಾಗಾಗಿ ಆ ಪ್ರವೃತ್ತಿ ಹೋಗಬೇಕು. ನೀವುಗಳು ಇದಕ್ಕೊಂದು ಮುಂದಿನ ದಿನಗಳೊಂದು ಹೋರಾಟ ಥರನೇ ಮಾಡ್ಬೇಕಾಗುತ್ತೆ. ಯಾಕಂತಂದ್ರೆ ಸಿನಿಮಾ ಉಳಿಸ್ಕೊಳ್ಬೇಕು ಅಂತಂದ್ರೆ ಮುಂಚೆ ಸರ್ ಸಿನಿಮಾ ಮಾಡಿದ್ರೆ ಸಾಕಾಗಿತ್ತು. ನಮ್ಮ ಪತ್ರಕರ್ತರು ಅನೆಸ್ಟಿ ಆಗಿದ್ರು, ಒಳ್ಳೆ ಕ್ರಿಟಿಕ್ ಮಾಡೋರು. ಎಂತೆಂಥ ಪತ್ರಕರ್ತರು ಸರ್, ಎಲ್ಲ ನಿಲ್ಸ್ಕೊಟ್ರು. ಜೋಗಿ ಅವರು ಇರ್ಬೋದು, ರವಿ ಹೆಗಡೆ ಅವರು ಇರ್ಬೋದು, ಕಿಣಿ ಅವರು ಇರ್ಬೋದು, ಎಂತ ಖುಷಿ ಆಗೋದು ಸರ್. ನಮ್ಮ ಶ್ಯಾಮ್ ಅವರು ಒಂದು ರಿವ್ಯೂ ಬರೆದ್ರೆ ಎಷ್ಟು ಚೆನ್ನಾಗಿರುತ್ತೆ. ಇವಾಗ ಹೆಂಗಾಗಿದೆ ಗೊತ್ತಾ ಸರ್, ಇವರ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇವನು ಕೊಟ್ಟಿಲ್ಲ, ಇವರ ಓ ಇವನು ಕಳಿಸಿಲ್ಲ. ಇದು ಒಂದು ಕೆಟ್ಟ ವಿದ್ಯಮಾನ, ಇದು ಇದು ಆಗಬಾರ್ದು. ಒಂದು ಸಿನಿಮಾ ಒಂದು ಶ್ರಮ ಇಷ್ಟಪಡ್ತಾರೆ, ಕ್ರಿಟಿಕ್ ಮಾಡಿ ಅವನ ಬಗ್ಗೆ ವ್ಯಕ್ತಿಗತವಾಗಿ ಯಾರನ್ನೂ ಮಾಡಬೇಡಿ. ನೀವು ಇರ್ತೀರಲ್ವ ಸರ್. ಹಾಗಾಗಿ ಇದನ್ನ ಅನ್ಯತಾ ಯಾರೂ ಭಾವಿಸದೆ, ಇವತ್ತೆಲ್ಲ ನೀವೆಲ್ಲ ಸೋಲ್ಜರ್ಸ್ ಸರ್. ಇವತ್ತು ಏನು ಯೂಟ್ಯೂಬರ್ಸು, ಸೋಷಿಯಲ್ ಮೀಡಿಯಾ ಎಲ್ಲ ಇದ್ದೀರಲ್ಲ, ಎಲ್ಲ ಒಂದು ಸಮಾಜ ಬೇರೆ ಕಡೆ ತಗೊಂಡು ಹೋಗ್ತಕ್ಕಂಥ ನೀವೆಲ್ಲ ಸೇವಕರು, ಸಮಾಜ ಈ ಸೈನಿಕರಿದ್ದಾಗ. ನಾವ್ ಹೆಂಗ್ ಒಂದು ಸಿನಿಮಾ ಮಾಡಿದ್ರೆ ಹೇಳಿದ್ರಲ್ಲ, ಜಡ್ಜ್ ಹೇಳಿದ್ರಲ್ಲ, ನಿಮ್ ಸಿನಿಮಾಯಿಂದ ಅವ್ರ ವೈಫ್ ಹೇಳಿದ್ರು ನನಗೆ, ಒಬ್ಬ ಜಡ್ಜ್ ಸರ್ ನಿಮ್ ತಾಜ್ ಮಹಲ್ ಸಿನಿಮಾ ನೋಡಿ ನೋಡಿ ನನ್ನ ಮದುವೆ ಅಳ್ತಿದ್ರು ಸರ್ ಇವರು ಅಂತ. ಸರ್ ನಾವು ಆ ಥರ ಸಿನಿಮಾಗಳು ಮಾಡ್ಬೇಕಾದ್ರೆ ನೀವು ನಮ್ಮನ್ನು ಪ್ರೋತ್ಸಾಹಿಸ್ಬೇಕು ಸರ್, ಪ್ರೋತ್ಸಾಹಿಸ್ಬೇಕು. ಒಂದು ಚಾರ್ಮಿನಾರ್ ಸಿನಿಮಾ ಮಾಡಿದೆ, ಪ್ರೋತ್ಸಾಹಿಸಿದ್ರೆ ಮಾಡ್ತೀವಿ. ನೀವು ಯಾರ್ದು ಬಿಸಾಕ್ಬಿಟ್ರೆ ನಾವು ಹೆಂಗ್ ಹೋಗ್ಬೇಕು ಸರ್? ಒಬ್ಬೊಬ್ರೊಬ್ಬೊಬ್ರು ಕಡಿಮೆ ಆದ್ರೆ ನಿಮ್ಗೆ ಯಾರು ಸರ್ ಈ ತರ ಇವಾಗೆಲ್ಲ ಬಂದು ಕುತ್ಕೊಂಡು ಮಾತಾಡಕ್ಕೆ ಯಾರು ಸಿಗ್ತಾರೆ ಸರ್? ಹಾಗಾಗಿ ಈ ಕೆಟ್ಟ ಪ್ರವೃತ್ತಿನ ಯಾರ್ಯಾರು ಮಾಡ್ತಿದ್ರೆ ಬಿಡಿ ಸರ್. ಕನ್ನಡ ಇಂಡಸ್ಟ್ರಿಯಿಂದನೇ ಸರಿ ಹೋಗೋಣ. ನೂರು ಕಮೆಂಟು, ಇನ್ನೂರು ಕಮೆಂಟು, ಇವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಸರ್. ಎಲ್ರಿಗೂ ಹಾಕ್ತಾರ ಸರ್ ಅದನ್ನ? ಎಲ್ರಿಗೂ ಹಾಕಕ್ಕೆ ಎಲ್ರಿಗೂ ಯಾರು ಹೇಳೋರು ಕೇಳೋರೆಲ್ಲ ಅವ್ರಿಗೆ ಅಷ್ಟೇ ಆಗ್ತಾರೆ. ಹಾಗಾಗಿನೇ ಈ ತರ ಸಂಘಟನೆಗಳು ಉಟ್ಕೊಳ್ಬೇಕಾಗುತ್ತೆ, ಹೋರಾಟ ನಡಿಬೇಕಾಗುತ್ತೆ. ಹಿಂಗೆಲ್ಲ ಬೇಡ ಸರ್. ನಾವೆಲ್ಲ ಒಳ್ಳೊಳ್ಳೆ ಸಿನಿಮಾ ಮಾಡೋಣ, ನೀವು ಇರಬೇಕು, ನಾವು ಇರಬೇಕು, ಎಲ್ಲರೂ ಇರಬೇಕು. ಇದು ಸಖತ್ತಾಗಿರೋ ಫೀಲ್ಡ್ ಸರ್, ಇದು ಬ್ಯೂಟಿಫುಲ್ ಫೀಲ್ಡ್ ಇದು. ಇಲ್ಲಿ ಎಂಜಾಯ್ ಮಾಡ್ಕೊಂಡು ಸಿನಿಮಾಗಳು ಮಾಡೋಣ, ನೀವು ಎಂಜಾಯ್ ಮಾಡ್ಕೊಂಡು ಕ್ರಿಟಿಕ್ಸ್ ಮಾಡಿ, ಕರೀರಿ ನಮ್ಮನ್ನ, ಕರೆದು ಕೂರ್ಸ್ಕೊಳ್ಳಿ. ಚಂದ್ರು ನಿಮ್ kabzaa ಮಾಡಿದೆ, ಯಾಕೆ ಮಾಡಿದೆ ಇದನ್ನ ಹೇಳು ನೋಡೋಣ, ಕತೆ ಯಾಕೆ ಮಾಡ್ಕೊಟ್ಟಿಲ್ಲ ಸರ್ ಕೇಳಿ ಸರ್. ನಾನು ಹೇಳ್ತೀನಿ, ನನ್ನ ಪ್ರಾಬ್ಲಮ್ ಹೇಳ್ತೀನಿ. ಹೌದಾ ಸರ್ ನೀವು ಹೇಳಿದ ಪಾಯಿಂಟ್ ತಗೊಳ್ತೀನಿ, ಏ ಇದು ಚೆನ್ನಾಗಿ ಮಾಡಿದೆ ಅಂತೇಳಿ ಬೆನ್ ತಟ್ಬಿಡಿ, ಅವಾಗ ಹೌದಾ ಅಂತೇಳಿ ಅದನ್ನ ಮತ್ತೆ ಆ್ಯಡ್ ಮಾಡ್ಕೊಳ್ತೀನಿ. ಈ ಥರ ಹೋಗೋಣ. ಈ ಸಂದರ್ಭದಲ್ಲಿ ನಾನು ಅದನ್ನು ಹೇಳಬೇಕಿತ್ತು, ಹೇಳಿದ್ದೀನಿ. ನನಗೆ ಯಾವಾಗಲೂ ಒಂದು ಗೋಲೈಸಕ್ಕೆ ಬರಲ್ಲ. ನನಗೆ ನೀವು ಶಕ್ತಿ ಇದ್ದಿದ್ರಿಂದನೇ ಚಂದ್ರು ಇಲ್ಲಿವರೆಗೂ ಇದ್ದಾನೆ. ಯಾಕೆಂದ್ರೆ ನಿಮಗೆ ಗೊತ್ತು ಆನೆಸ್ಟಿ ಏನು ಅಂತ, ಮಾತಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ನೀವು ಅದನ್ನ ಯಾರು ಏನು ಹೇಳಿದ್ರು ಅದನ್ನ ಪರಿಗಣನೆ ತಗೊಳ್ಳದೆ ನನಗೆ ಶಕ್ತಿಯಾಗಿ ನಿಂತು ಚಂದ್ರುನ ಸರ್ ತಮಾಷೆ ಅಲ್ಲ ಸರ್, ಒಂದು ಸಿನಿಮಾ ಮಾಡೋಕ್ಕಾಗದೆ ಇಂಡಸ್ಟ್ರಿ ಬಿದ್ದೋಯ್ತು ಅಂತಕ್ಕಂಥ ಟೈಮಲ್ಲಿ ಐದು ಸಿನಿಮಾ ಮಾಡ್ತಿದ್ದೆ ಅಂತ ಬಂದಿದ್ದೀನಿ. ಶಕ್ತಿ ಬೇಕು, ಪ್ರೀತಿ ಬೇಕು, ಆಶೀರ್ವಾದ ಬೇಕು. ಈ ಯಾರು ತಂದೆ ತಾಯಿ ಇಲ್ದಿರೋ ಅಕೌಂಟ್ಗಳಿಂದ ಕಮೆಂಟ್ ಹಾಕ್ತಾರೆ ಅವ್ರ ಬಗ್ಗೆ ನೀವೇ ಕಡಿವಾಣ ಪಟ್ಟದ ಡಿಲೀಟ್ ಕೊಡಿ ಸರ್, ನೀವೇ ಕೊಡಿ ಸರ್. ನಿಮ್ಮ ಚಾನಲಿಂದ ಒಂದು ಕೆಟ್ಟದಾಗ ಆ ಥರ ಬಂದ್ರೆ ನೀವೇ ಹುಡುಕಿ, ಅಪ್ಪ ಅಮ್ಮ ಇಲ್ಲ ಅಂತ ತಕ್ಷಣ ಡಿಲೀಟ್ ಮಾಡಿ. ಯಾಕೆ ಗೊತ್ತಾ, ನಿಮ್ಮ ಚಾನಲ್ಗೂ ಕೆಟ್ಟ ಹೆಸರೇ ಅದು. ಕರೆಕ್ಟ್ ಆಗಿದೆಯಾ ಒಂದು ಪೇಜ್ ಬರೀಲಿ ಅವನು, ಅವ್ನು ತಿದ್ಕೊಳ್ಳೋಣ ಎಲ್ಲರೂ. ನೀವು ಅಯ್ಯ ವಾವ್ ಅಂತ ತಿದ್ಕೊಳ್ಳಿ, ನಾನು ತಿದ್ಕೊಳ್ಳಿ. ಇದನ್ನ ನಿಮ್ಮಿಂದನೇ ಶುರು ಆಗ್ಬೇಕು ಈ ಹೋರಾಟ. ಇದು ಇದು ಸರ್, ಇದು ಹಣಕಾಸುಗೋಸ್ಕರ ನಡೀತಾ ಇದೆ ನನಗೆ ಗೊತ್ತಲ್ಲ.
ಸರ್ ನನಗೆ ಫೋನ್ ಬಂದಿದೆ, ಹಟ್ಟಂತ ಬೀಳುತ್ತೆ ಸರ್, ನೂರು ಕಮೆಂಟ್ ಬೀಳುತ್ತೆ. ಆ ನೂರು ಕಮೆಂಟ್ ನೋಡಿದ್ರೆ ಏನಾಗ್ತಾರೆ ಗೊತ್ತಾ ಸರ್? ಓ ಹೌದೇನೋ ಅಂತ ಆ ಮೈಂಡ್ ಸೆಟ್ ಆಗ್ತಾರೆ, ಅದ್ರ ಮೇಲೇನೇ ಟ್ರಾವೆಲ್ ಆಗ್ತಾರೆ. ಹೋಯ್ತಲ್ವ ಸರ್ ಒಂದು ಸಿನಿಮಾ ಅರ್ಧ ಆಗಿದ್ರೆ ಏನಲ್ವಾ? ಹಾಗಾಗಿ ನಿಮ್ಮಿಂದನೂ ಒಂದು ಹೋರಾಟದ ಅಗತ್ಯತೆ, ನಮ್ಮ ಯೂಟ್ಯೂಬ್ನ ಎಲ್ಲ ಸ್ನೇಹಿತರಲ್ಲೂ ಕೂಡ ಒಂದು ಹೋರಾಟ ಮಾಡಬೇಕಾದ ಅಗತ್ಯತೆ ಇದೆ. ಈ ಸಂದರ್ಭದಲ್ಲಿ ನನ್ನ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಎಲ್ರಿಗೂ ಸಾಷ್ಟಾಂಗ ವಂದನೆಗಳನ್ನು ಸಲ್ಲಿಸ್ತಾ, ನನ್ನ ಮಾಧ್ಯಮ ಮಿತ್ರರು, ಹಿರಿಯರು, ನಾಗೇಶ್ ಅಣ್ಣ ಇರ್ಬೋದು, ಹನುಮಣ್ಣ ಇರ್ಬೋದು, ಗಿರೀಶ್ ಅಣ್ಣ ಇರ್ಬೋದು, ಯಾವಾಗಲೂ ವೆಂಕಟೇಶ್ ಅಣ್ಣ, ವಾಸಣ್ಣ.